Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಊರಿನ ಮುಖಂಡರು, ನೀವು ಒಳಗಡೆ ಹೋಗಿದಾಗ ನಾವೆಲ್ಲರೂ ಚರ್ಚೆ ಮಾಡಿ ಆಗಿದೆ, ಯಾವುದೇ ಕಾರಣಕ್ಕೂ ನೀವು ಈ ಊರ್ನಲ್ಲಿ ಇರೋ ಆಗಿಲ್ಲ, ಒಂದು ಪಕ್ಷ ನೀವ್ ಇರ್ಲೇಬೇಕು ಅನ್ನೋದಾದ್ರೆ ವೇದ ಈ ಊರ್ನಲ್ಲಿ ಇರೋ ಆಗಿಲ್ಲ. ಏನ್ರಪ್ಪ ನಾನು ಹೇಳಿದ್ದು ನಿಮ್ಗೆಲ್ಲ ಒಪ್ಕೆನಾ ಅಂತ ಮುಖಂಡರು ಕೇಳ್ತಾರೆ. ಊರಿನ ಹಿರಿಯರ್ ನೀವು, ಹೀಗೆ ಏಕಾಏಕಿ ಒಂದು ಸಂಸಾರನ ಮನೆ ಬಿಟ್ಟು ಹೋಗು ಅಂತ ಹೇಳಿದ್ರೆ ನಾವೆಲ್ಲ ಎಲ್ಲಿಗೆ ಹೋಗ್ಬೇಕು? ಯೋಚನೆ ಮಾಡಿ, ನಾನು ಕೂಡ ನಿಮ್ಮವನೇ, ನಿಮ್ ಜೊತೆನೆ ಬೆಳ್ದವನು, ನಿಮ್ ಜೊತೆ ಇದೀನಿ, ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರಕ್ ಬನ್ನಿ ಅಂತ ಜಯಣ್ಣ ಹೇಳ್ತಾರೆ. ನೋಡಿ, ನಾವು ದುಡ್ಡು ಕೊಟ್ಟು ತಂದಿರೋ ಹಾಲಿಗೆ ನಿಂಬೆ ಹೋಳೇನಾದ್ರೂ ಬಿದ್ರೆ ಎಂತ ಮಾಡ್ತೀವಿ? ನಿಂಬೆ ಹೋಳ್ನ ತೆಗ್ದು ಪಕ್ಕಕ್ಕೆ ಇಡ್ಬೋದು, ಆದ್ರೆ ಒಡ್ದೋಗಿರೋ ಹಾಲ್ನ ತೆಗ್ದು ಎತ್ತಿಡೋಕಾಗುತ್ತಾ? ಅದನ್ನ ಚೆಲ್ಲಿ ಪಾತ್ರನ ಶುದ್ಧ ಮಾಡ್ಬೇಕಷ್ಟೇ. ನೋಡಿ, ನಾವೆಲ್ಲ ತೀರ್ಮಾನ ತಗೊಂಡಾಗಿದೆ. ದೇವಕಿ ಸರಿ ಇದೆ ಅಲ್ವಾ ಅಂತ ಮುಖಂಡರು ಕೇಳ್ತಾರೆ. ಹೌದೌದು ಸರಿ ಇದೆ ಬಿಡಿ ಅಂತ ದೇವಕಿ ಹೇಳ್ತಾಳೆ. ಎಂತ ಸರಿ ಇದೆ ದೇವಕಿ, ನೀನ್ ಹೇಳಿದ್ದನ್ನೆಲ್ಲ ನಾವು ಒಪ್ಕೊಂಡ್ ಆಗಿದೆ. ಈಗ ನೀನೇನಾದ್ರೂ ಮಾತಾಡ್ತಾ ಇದ್ರೆ ನಮ್ ಬದುಕು ಬೀದಿ ಪಾಲಾಗುತ್ತೆ, ಏನಾದ್ರೂ ಹೇಳು ದೇವಕಿ ಅಂತ ಜಯಣ್ಣ ಕೇಳ್ತಾರೆ. ಹೇ ಬಾವಾ, ಯಾಕ್ ಟೆನ್ಷನ್ ಮಾಡ್ಕೊಂತೀರಾ? ದೇವಕಿ ಇಲ್ಲಿರುವಾಗ ಮಂಡೆ ಬಿಚ್ಚ ಮಾಡ್ಕೋಬೇಡಿ, ನಾನ್ ಮಾತಾಡ್ತೀನಿ. ನೋಡಿ ದೊಡ್ಡವ್ರೆ, ನೀವಿನ್ನು ಹೊರಡ್ಬಹುದು ಅಂತ ದೇವಕಿ ಹೇಳ್ತಾಳೆ. ಹೊರಡ್ಬಹುದು ಅಂದ್ರೆ ಮತ್ತೆ ನಮ್ಮನ್ನ ಕರ್ಸಿದ್ದು ನೀನೇ ತಾನೆ ಅಂತ ಮುಖಂಡರು ಕೇಳ್ತಾರೆ. ಅದೆಂತ ಅಂತ ಹೇಳಿದ್ರೆ, ನಿಮ್ಮನ್ನ ಇಲ್ಲಿಗೆ ಕರ್ಸಿದ್ದು ಆಯ್ತು, ನೀವಿಲ್ಲಿಗೆ ಬಂದಿದ್ದು ಆಯ್ತು, ನಮ್ಮ ಸಮಸ್ಯೆನ ನಾವುಗಳೇ ಬಗೆಹರಿಸ್ಕೊಂಡಿದ್ದು ಆಯ್ತು, ಹಾಗಾಗಿ ನೀವುಗಳಿನ್ನ ಹೊರಡ್ಬಹುದು ಅಂತ ದೇವ ಕೇಳ್ತಾರೆ. ಇದು ನಿಮ್ಮನ ವಿಷಯ ಹೇಗಾಗುತ್ತೆ? ಇದು ಊರಿಗೆ ಸಂಬಂಧಪಟ್ಟಿರೋ ವಿಷಯ ಅಂತ ಮುಖಂಡರು ಹೇಳ್ತಾರೆ. ಅಯ್ಯೋ, ನಿಮ್ಗೆ ಒಂದು ಸಲ ಹೇಳಿದ್ರೆ ಅರ್ಥ ಆಗುತ್ತಿಲ್ವಾ? ನಾವು ಈ ಸಮಸ್ಯೆನ ಬಗೆಹರಿಸ್ಕೊಂಡ್ ಆಗಿದೆ, ನೀವೇನು ಓಡ್ಬಹುದು ಮಾರೇ ಅಂತ ದೇವಕಿ ಹೇಳ್ತಾಳೆ. ಅಂದ್ರೆ ಎಂತ ಅರ್ಥ ದೇವಕಿ, ನೀನ್ ಬಾ ಅಂದಾಗ ಬರೋದು, ಹೋಗು ಅಂದಾಗ ಹೋಗುದಾ ಅಂತ ಮುಖಂಡರು ಕೇಳ್ತಾರೆ. ಎಂತದ ನಿಮ್ದು? ಇದೇನು ದೊಡ್ಡ ಹೈಕೋರ್ಟಾ? ನೀವೆಲ್ಲ ದೊಡ್ಡ ದೊಡ್ಡ ಜಡ್ಜ್ಗಳ? ನೀವು ಕೊಟ್ಟಿದ್ದೆ ತೀರ್ಪ, ನಿಮ್ಗೆಂತ ಕೆಲ್ಸವೇ ಇಲ್ವಾ? ಸುಮ್ಮನೆ ಹೋಗ್ಬಿಡಿ ಇಲ್ಲಿಂದ ಅಂತ ದೇವಕಿ ಹೇಳ್ತಾರೆ. ದೇವಕಿ, ಇದು ಸರಿ ಇಲ್ಲ, ಎಲ್ಲೋ ಇದ್ದದ್ ನಮ್ಮನ್ನ ಕರ್ಸಿ ಪಂಚಾಯ್ತಿ ಮಾಡು ಅಂತ ಹೇಳಿ ಅವಮಾನ ಮಾಡುದ ನೀನು ಅಂತ ಮುಖಂಡರು ಕೇಳ್ತಾರೆ. ಅಯ್ಯೋ ದೇವ, ನಂಗೆ ರಿಪೀಟ್ ರಿಪೀಟ್ ಹೇಳಲಿಕ್ಕೆ ಆಗುದಿಲ್ಲ. ನೀವಿಲ್ಲಿಗೆ ಬಂದಿದ್ದು ಆಯ್ತು, ಇಲ್ಲಿ ಕೆಲ್ಸ ಮುಗ್ದಿದ್ದು ಆಯ್ತು, ಸುಮ್ಮನೆ ಇಲ್ಲಿಂದ ನೀವು ಹೋಗ್ತಾ ಇರಿ. ನಿಮ್ಗೆ ಅಂತ thanks zone ಹೇಳ್ಬೇಕಾ? ಅದನ್ನು ಹೇಳ್ತೇನೆ, ನಿಮ್ಮೆಲ್ಲರಿಗೂ thanks zone, ನೀವೆಲ್ಲರೂ ಇಲ್ಲಿಂದ ಹೊರಡಿ ಅಂತ ದೇವಕಿ ಹೇಳ್ತಾರೆ. ಇಲ್ಲ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು, ವೇದ ಊರ್ ಬಿಟ್ಟು ಹೋಗ್ಲೇಬೇಕು ಅಂತ ಮುಖಂಡ್ರು ಹೇಳ್ತಾರೆ. ಹೌದು, ನಿಮ್ಮ ಮಾತು ನಿಜಾನೇ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಬೇಕು, ಆದ್ರೆ ನನ್ಗಲ್ಲ, ನಾನ್ ಯಾವ ತಪ್ಪನ್ನು ಮಾಡಿಲ್ಲ. ಒಂದ್ ಹತ್ತು ನಿಮಿಷ ಇರಿ, ವಿಕ್ರಮ್ ಬಂದೇ ಬರ್ತಾನೆ, ಅವನು ಎಲ್ಲಾ ಸತ್ಯನು ಹೇಳ್ತಾನೆ ಅಂತ ವೇದ ಹೇಳ್ತಾಳೆ. ಅವನ್ ಬಂದು ಹೇಳೋ ಸತ್ಯನ ಸತ್ಯ ಅಂತ ಹೇಗ್ ನಂಬೋದು? ನೀನ್ ಇಲ್ಲಿಂದ ಜಾಗನ ಖಾಲಿ ಮಾಡೋ ಮೊದ್ಲು. ದೇವಕಿ, ಸುಮ್ನೆ ನಮ್ ಮಾತಿಗೆ ಬೆಲೆ ಕೊಡು, ಇಲ್ಲ ಅಂದ್ರೆ ನಿನ್ಗೂ ಕೂಡ ಬಹಿಷ್ಕಾರ ಹಾಕ್ಬೇಕಾಗುತ್ತೆ ಅಂತ ಮುಖಂಡ್ರು ಹೇಳ್ತಾರೆ. ನೀವೆಂತದ ನಂಗೆ ಬಹಿಷ್ಕಾರ ಹಾಕುದು? ನಾನೇ ನಿಮ್ಗಳಿಗೆ ಬಹಿಷ್ಕಾರ ಹಾಕ್ತಾ ಇದ್ದೇನೆ ಅಂತ ದೇವಕಿ ಹೇಳ್ತಾಳೆ. ಮುಖಂಡ್ರು ಮತ್ತೆ ದೇವಕಿ ಮಧ್ಯ ದೊಡ್ಡ ಮಾತುಕತೆ ಜಟಪಟಿನೇ ಆಗ್ತಾ ಇರುತ್ತೆ. ಅಲ್ಲಿರೋ ಮುಖಂಡ್ರಿಗೆ ಅದೆಲ್ಲ ನೋಡಿ ತುಂಬಾನೇ ಕೋಪ ಬಂದು ಅಲ್ಲೇ ಪಕ್ಕದಲ್ಲಿರೋ ದೀಪ ಎತ್ಕೊಂಡು ವೇದ ತಲೆಗೆ ಅಂತ ಹೊಡಿಯಕ್ ಹೋಗ್ತಾನೆ. ಅಷ್ಟ್ರಲ್ಲಿ ಬಂದು ಯಾರೋ ಕೈ ಹಿಡ್ಕೊಂತಾರೆ. ಯಾರು ಅಂತ ನೋಡಿದ್ರೆ ಅಲ್ಲಿ ವಿಶ್ವ ಬಂದಿರ್ತಾನೆ. ವಿಶ್ವನ ನೋಡಿದ್ರೆ ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಏಯ್, ಅವ್ರಿಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಅನ್ಕೊಂಡಿದೀರಾ? ಕಾನೂನಿದೆ, ಕೋರ್ಟ್ ಇದೆ, ಪೊಲೀಸ್ ಇದಾರೆ. ಇನ್ನೊಂದ್ಸಲ ಏನಾದ್ರೂ ಅವ್ರ ಮೇಲೆ ಕೈ ಮಾಡೋ ಯೋಚನೆ ಮಾಡಿದ್ರು ನಿಮ್ಮನ್ನೆಲ್ಲ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ, ಹೋಗಲ್ ನಿಂತ್ಕೋ. ಏನ್ರಪ್ಪ ನೀವೆಲ್ಲ ಊರಿನ ದೊಡ್ಡ ಮನ್ಸ್ರ? ನೀವೆಲ್ಲ ವಯಸ್ಸಿನಲ್ಲಿ ದೊಡ್ಡವ್ರಷ್ಟೇ, ಊರ್ಗೇನು ದೊಡ್ಡವರಲ್ಲ. ನೀವ್ ಹೇಳಿದ್ದೆ ರೂಲ್ಸಾ ಹಾಗೆ ನಡಿಬೇಕಾ? ಇಲ್ಲ ಅಂದ್ರೆ ಊರಿಂದ ಬಹಿಷ್ಕಾರ ಹಾಕ್ಬಿಡ್ತೀರಾ? ಏನಾದ್ರೂ ಇಲ್ಲಿ ಬ್ರಿಟಿಷ್ ತರ ಕಮೆಂಟ್ ಮಾಡಿದ್ರೆ ಬೂಟ್ ಕಾಲಲ್ಲಿ ಒದ್ದು ಒಳಗಡೆ ಹಾಕ್ಬಿಡ್ತೀನಿ. ನಾವ್ ಹೇಳಿದ್ ಕೇಳಲಿಲ್ಲ ಅಂತ ನಾಳೆಯಿಂದ ಏನಾದ್ರೂ ಅವ್ರಿಗೆ ತೊಂದ್ರೆ ಕೊಟ್ರೆ ಕಂಪ್ಲೇಂಟ್ ಅವಶ್ಯಕತೆನೇ ಇಲ್ಲ, ಸೀದಾ ಏರೋಪ್ಲೇನ್ ಹತ್ತಿಸ್ಬಿಡ್ತೀನಿ. ಮುಖ ಏನ್ ನೋಡ್ತಾ ಇದೀರಾ, ಹೊರಡಿ ಇಲ್ಲಿಂದ ಅಂತ ವಿಶ್ವ ಹೇಳಿ ಎಲ್ಲಾರ್ನು ಕಳಿಸ್ತಾನ ಅಲ್ಲಿಂದ. ಎಲ್ರು ಬನ್ನಿ ಒಳಗಡೆ ಅಂತೇಳಿ ವಿಶ್ವ ಎಲ್ರನ್ನೂ ಒಳಗಡೆ ಕರ್ಕೊಂಡೋಗಿ ನಿಂತಿರ್ತಾನೆ. ಸರ್ ನೀವು ನಮ್ ಪಾಲ್ಗೆ ದೇವ್ರು ಅಂತೇಳಿ ಜಯಣ್ಣ ಕಾಲಿಡ್ಕೊಳಕ್ ಹೋಗ್ತಾರೆ ವಿಶ್ವಂದು. ಅಯ್ಯೋ ಸರ್ ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ವಿಶ್ವ ಹೇಳ್ತಾನೆ. ನಮ್ ಮನೆ ದೇವ್ರೇ ನಿಮ್ ರೂಪದಲ್ಲಿ ಬಂದು ನಮ್ಮನ್ನ ಕಾಪಾಡ್ಬಿಟ್ಟ ಅಂತ ಜಯಣ್ಣ ಹೇಳ್ತಾರೆ. ಸರ್ ಹಾಗೆಲ್ಲ ಹೇಳ್ಬೇಡಿ ನೀವು ಅಂತ ವಿಶ್ವ ಹೇಳ್ತಾನೆ. ನಮ್ ಮನೆ ದೇವ್ರು ನಿಮ್ಮ ದೇವರಿಗಿಂತ ಸ್ಟ್ರಾಂಗ್ ಉಂಟು, ಅದಕ್ಕೆ ಪತ್ರ ನನ್ನ ಕೈಗೆ ಕೊಟ್ಟ ಮೇಲೆ ಇವ್ರು ಬಂದಿರೋದು, ಇಲ್ಲದಿದ್ರೆ ನನ್ನ ಡ್ರಾಮಾ ಎಲ್ಲ ನೀರ್ನಲ್ಲಿ ಹೋಮ ಆದಂಗ್ ಆಗಿರೋದು ಅಂತ ದೇವಕಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ವೇದವ್ರೆ ಏನಾಯ್ತು, ಯಾಕೆ ಅವರೆಲ್ಲ ಬಂದು ನಿಮ್ಮನ್ನ ಊರ್ ಬಿಡಿಸ್ಬೇಕಂತ ಪ್ರಯತ್ನ ಮಾಡ್ತಾ ಇದ್ರು ಅಂತ ವಿಶ್ವ ಕೇಳ್ತಾನೆ. ನಿನ್ನೆ ಒಂದು ದೊಡ್ಡ ಸಮಸ್ಯೆನೇ ಆಯ್ತು ಸರ್, ಪಪ್ಪ ಅಮ್ಮನ ಆನಿವರ್ಸರಿ ಇತ್ತು, ಎಲ್ರು ಬಂದಿದ್ರು, ವಿಕ್ರಮ್ ಕೂಡ ಬಂದಿದ್ದ, ಅವನು ಕದ್ದು ಮುಚ್ಚಿ ರೂಮಿಗೆ ಬಂದಿದ್ದ. ಅವಾಗ ಏನಾಯ್ತಂದ್ರೆ ಅಂತ ನಡೆದಿರೋ ವಿಷಯನೆಲ್ಲ ವೇದ ವಿಶ್ವಂಗ್ ಹೇಳ್ತಾಳೆ. ಸ್ಕೌಂಡ್ರಲ್ ಈ ತರ ಎಲ್ಲ ಆಗ್ಲಿ ಅಂತಾನೆ ಅವ್ನ್ ಬಂದಿದ್ದ ಅಂತ ಅನ್ಸುತ್ತೆ ಅಂತ ವಿಶ್ವ ಕೇಳ್ತಾನೆ. ಇಲ್ಲ ಸರ್, ಆದ್ರೆ ಅವನು ಸತ್ಯ ಹೇಳೋಕೆ ಬರ್ತೀನಂತ ಹೇಳಿದ್ದ, ಇಷ್ಟೊತ್ತಾದ್ರೂ ಬಂದಿಲ್ಲ ಅವನು ಅಂತ ವೇದ ಹೇಳ್ತಾಳೆ. ಇವಾಗ ಬರ್ತಾನೆ, ಕದ್ದು ಮುಚ್ಚಿ ಎಲ್ಲೋ ನೋಡ್ತಾ ಇರ್ತಾನ ಅನ್ಸುತ್ತೆ, ಜನಗಳು ಹೋದ್ಮೇಲೆ ಬರ್ಬೇಕು, ಒಳ್ಳೆ ಒಂಥರ ನಾಟಕ ಮಾಡ್ಬೇಕಂತ ಕಾಯ್ತಾ ಇರ್ತಾನೆ. ಅಲ್ಲ ವೇದ ಅವ್ರೆ, ನಾನ್ ನಿಮ್ಗೆ ಫ್ರೆಂಡ್ ಅಲ್ವಾ, ಯಾಕೆ ಈ ವಿಚಾರನ ನಂಗೆ ಮುಂಚೆನೆ ನೀವ್ ಹೇಳಲಿಲ್ಲ, ಹೇಳಿ ನೀವ್ ಯಾಕ್ ನಂಗೆ ಹೇಳಲಿಲ್ಲ ಅಂತ ವಿಶ್ವ ಕೇಳ್ತಿರ್ತಾನೆ. ಅಷ್ಟ್ರಲ್ಲಿ ವಿಕ್ರಮ್ ಬಂದು ಬೇತಾಳ ಅಂತ ಕೂಗಾಕ್ ಸ್ಟಾರ್ಟ್ ಮಾಡ್ತಾನೆ. ಬಂದ ನೋಡಿ, ನಾನ್ ಹೇಳಲಿಲ್ವಾ ಅಂತ ವಿಶ್ವ ಹೇಳ್ತಾನೆ. ವೇದ ಈಚೆ ಬರ್ತಾಳೆ. ಕರಿಯ, ಅದ್ ಯಾರನ್ ಕರಿತೀಯಾ ಕರಿ, ನೀನ್ ಹೇಳ್ದಂಗೆ ನಾನು ಅವ್ರಿಗೆಲ್ಲ ಹೇಳ್ತೀನಿ, ಕರಿ ಅವ್ರನ್ನ, ಕರಿಯ, ಅದ್ ಯಾರ ನಿಂಗೆ ಅವಮಾನ ಮಾಡಿದ್ರಲ್ಲ ಅವ್ರಿಗೆಲ್ಲ ಇವತ್ತು ಸರಿಯಾಗಿ ಉತ್ತರ ಕೊಡ್ತೀನಿ ಕರಿ ಅಂತ ವಿಕ್ರಮ್ ಹೇಳ್ತಾನೆ. ಬಾಯಿ ಮುಚ್ಕೊಂಡು ಹೋಗೋ ಇಲ್ಲಿಂದ, ಹೋಗು ಇಲ್ಲಿಂದ ಅಂತ ಹೇಳ್ತಾ ಇರೋದು ಅಂತ ವೇದ ಹೇಳ್ತಾಳೆ. ನೋಡು ಮಾರಾಯ್ತಿ, ಲೇಟ್ ಆಗಿದೆ ಅದಕ್ಕೋಸ್ಕರ ಸಾರಿ, ಎಂತ ಆಯ್ತು ಅಂತ ಗೊತ್ತುಂಟಾ, ನಾನ್ ಬರ್ಬೇಕಾದ್ರೆ ರೋಡ್ ನಲ್ಲಿ ಫುಲ್ ಫೈಟಾ, ಯಾರು ಅಂತ ಗೊತ್ತಿಲ್ಲ, ಬೇಕು ಅಂತಾನೆ ಮಾಡಿರೋ ತರ ಇದೆ ಅಂತ ವಿಕ್ರಮ್ ಹೇಳ್ತಾನೆ. ಮಾನ ಹೋಗ್ತಾ ಇದೆ, ಬಂದು ಕಾಪಾಡು ಅಂತ ಹೇಳಿದ್ರು ನೀನ್ ಬರ್ಲಿಲ್ಲ, ನೀನು ಫ್ರೆಂಡ್ ಅಲ್ಲ, ಒಬ್ಬ ಮನುಷ್ಯ ಆಗಕ್ಕೂ ಲಾಯಕ್ಕಿಲ್ಲ ಅಂತ ವೇದ ಹೇಳ್ತಾಳೆ. ನೋಡು, ಮೊದ್ಲೇ ನನ್ ಬಿ ಪಿ ಮುನ್ನೂರ ಅರವತ್ ಡಿಗ್ರಿ ಮೇಲೆ ಹೋಗ್ತಾ ಇದೆ, ಏನಾದ್ರೂ ಎದ್ವಾ ತದ್ವಾ ಮಾತಾಡ್ದೋ ಯಾರಿಗೋ ಬೀಳ್ಬೇಕಾಗಿರೋದೇ ನಿನಗ್ ಬೀಳುತ್ತೆ. ಸರಿ ಆಯ್ತು ಬಿಡ, ನನ್ ಕಡೆಯಿಂದ ಸಾರಿ, ಕರಿ ಅವ್ರನ್ನ, ಏನ್ ಬಾಯಲ್ಲಿ ಮಾತಾಡ್ಲಾ ಅಥವಾ ಕೈಯಲ್ಲಿ ಮಾತಾಡ್ಲಾ, ಲೈಫ್ ಲಾಂಗ್ ಯಾರು ನಿನ್ ಬಗ್ಗೆ ಮಾತಾಡ್ಲೇಬಾರ್ದು, ಆಗ್ ಮಾಡ್ತೀನಿ, ಕರಿ ಅವ್ರನ್ನ ಅಂತ ವಿಕ್ರಮ್ ಹೇಳ್ತಾನೆ. ಫಸ್ಟ್ ಆಫ್ ಆಲ್ ಇದಕ್ಕೆಲ್ಲ ನೀನೇ ಕಾರಣ ಅಲ್ಲ, ನನ್ಗೂ ನಿನ್ಗೂ ಏನ್ ಸಂಬಂಧ ಅಂತ. ಆಚಾರ ವಿಚಾರ, ಮಮತೆ, ಕರುಣೆ, ಪ್ರೀತಿ ಇದೆಲ್ಲ ಇರೋ ನನ್ ಮನೆಗೂ ಹೊಡ್ದು ಬಡ್ದು ದರೋಡೆ ಮಾಡೋ ನಿನ್ಗೂ ಏನ್ ಸಂಬಂಧ? ಸಾಕು ನಿನ್ ನಾಟಕ, ನನಗೆ ಅವಮಾನ ಆಗ್ಬೇಕಂತ ತಾನೇ ನೀನ್ ಇಷ್ಟೆಲ್ಲ ಮಾಡಿದ್ದು. ಹತ್ತು ಜನರನ್ನ ನೋವು ಮಾಡೋ ನಿನ್ಗೆ ಒಬ್ರು ನೋವಿಗೆ ಸ್ಪಂದಿಸೋದ್ ಹೇಗೆ ಅಂತ ಗೊತ್ತೇ ಇರಲ್ಲ. ರಕ್ತ ಹರ್ಸೋ ನಿನ್ಗೆ ಕಣ್ಣೀರನ್ನ ಹೇಗ್ ಒರ್ಸೋದಂತ ಗೊತ್ತಿಲ್ಲ. ಹೊಡಿಬೇಡ ಬಿಟ್ಬಿಡು ಅಂತ ಕೈ ಮುಗಿಯೋರ್ನ ಸಾಯಿಸಿ ಬಿಡ್ತೀಯ ನೀನು. ಅಂತದ್ರಲ್ಲಿ ಕಾಪಾಡೋ ಮನ್ಸು ನಿಂಗೆ ಎಲ್ಲಿಂದ ಬರ್ಬೇಕು? ನಿನ್ನ ನಂಬೋದು ಅಥವಾ ಕಾಡು ಮೃಗನ ನಂಬೋದು ಎರಡು ಒಂದೇ. ನಿನ್ ಮುಖ ನೋಡದೆ ಪಾಪ ಅನ್ಸುತ್ತೆ. ನೀ ತರ ಆಗ್ತೀಯ ಅಂತ ನಿಮ್ಮಮ್ಮಗೆ ಮೊದ್ಲೇ ಗೊತ್ತಿತ್ತು ಅನ್ಸುತ್ತೆ, ಅದಕ್ಕೆ ಅವ್ರು ನಿನ್ನ ಬಿಟ್ಟೋಗಿರೋದು. ನಾನ್ ನಿನ್ನ ಅಂತ ವೇದ ಮಾತಾಡ್ಬೇಕಾದ್ರೆ ವಿಕ್ರಮ್ಗೆ ತುಂಬಾನೇ ಕೋಪ ಬಂದು ಹೋಗಿ ವೇದ ಕುತ್ಕೆ ಇಟ್ಕೊಂತಾನೆ. ಅಷ್ಟ್ರಲ್ಲಿ ವಿಶ್ವ ಬಂದು, ಏ ಆರಡಿ, ಯಾಕೋ ಕೊಬ್ ಜಾಸ್ತಿ ಆಯ್ತಾ, ಸ್ಟೇಷನ್ಗೆ ಎತ್ತಾಕೊಂಡೋಗಿ ಇನ್ನೊಂದ್ ರೌಂಡ್ ರುಬ್ಬಿದ್ರೆ ಕೊಬ್ಬೆಲ್ಲ ಇಳ್ದೋಗುತ್ತೆ ಅಂತ ವಿಶ್ವ ಹೇಳ್ತಾನೆ. ನೀನಾದ್ರೆ ಸ್ಟೇಷನ್ ಅಲ್ಲಿ, ನಾನ್ ಇಲ್ಲೇ ಈಗ್ಲೇ ನಿನ್ ಮುಖ ಮೂತಿನ ಒಡ್ದಾಕ್ಬಿಡ್ತೀನಿ, ಕಾಪಾಡಕ್ ಬಂದವನು ಸಾಯಿಸೋದಂತ ಪಟ್ಟ ಬರ್ಬಾರ್ದಂತ ಸುಮ್ನೆ ಇದೀನಷ್ಟೇ ಅಂತ ವಿಕ್ರಮ್ ಹೇಳ್ತಾನೆ. ಏನೋ ಮಾಡ್ತೀಯ ನೀನು ಅಂತ ವಿಶ್ವ ಕೇಳ್ತಾನೆ. ಸುಮ್ನೆ ನಿಂತ್ಕೊಳ್ಳೋ ಅಡಬ್ಬೆ ಅಂತ ವಿಕ್ರಮ್ ಹೇಳ್ತಾನೆ. ಹೋಗು ಅಂತ ಆಗ್ಲೇ ಹೇಳ್ದೆ ತಾನ್ ನಿಂಗೆ, ಯಾಕೋ ಇಲ್ಲೇ ಇದೆಯಾ, ಹೋಗೋ ಇಲ್ಲಿಂದ ಅಂತ ವೇದ ಹೇಳ್ತಾಳೆ. ಹೋಗ್ತೀನಿ, ನೀನೇನು ನನ್ನ ಅತ್ತೆ ಮಗಳ, ನಿನ್ನಿಂದ ನಾನ್ ಬರೋದಕ್ಕೆ ಕಷ್ಟ ಅಂತ ಹೇಳ್ದೆ, ಅದಕ್ಕೆ ಕಷ್ಟ ಪಟ್ಕೊಂಡು ಇಲ್ಲಿವರೆಗೂ ನಾನ್ ಬಂದೆ, ತಪ್ಪು ನಿಂದಲ್ಲ ಕಣೆ, ಇಲ್ಲಿ ನಿಂತಿದ್ದಾನಲ್ಲ ಅಡಬ್ಬೆ ಇವನೇ ಎಲ್ಲಾ ಕೆಲ್ಸನೂ ಮಾಡ್ಸಿರೋದು ಅಂತ ವಿಕ್ರಮ್ ಹೇಳ್ತಾನೆ. ಬೇಡ ವಿಕ್ರಮ್ ಅಂತ ವಿಶ್ವ ಕೇಳ್ತಾನೆ. ಎಂತ ಬೇಡ, ಇಷ್ಟು ವರ್ಷ ನೀನ್ ಕುಡ್ದಿರೋ ಫೀಡಿಂಗ್ ಬಾಟ್ಲ್ ಹಾಲನ್ನ ನಾನ್ ಎಲ್ಲಾನು ಆಚೆಗೆ ಹಾಕಿಸ್ಬಿಡ್ತೀನಿ ಕಣೋ, ಎಂತ ಸಾವ ಮರ್ಯಾದೆ ನಿಂಗೆ, ನೀನ್ ಬರೀ ವಿಶ್ವ ವಿಶ್ವೇಶ್ವರೇ ಅಲ್ಲ ಮರ್ಯಾದೆ ಕೊಡೋದಕ್ಕೆ, ನಾಲ್ಕಡಿ ದೂರ ನಿಂತ್ಕೊಂಡ್ ಮಾತಾಡು, ಇಲ್ಲಾಂದ್ರೆ ಆರಡಿ ಇಲ್ಲೇ ಮಲ್ಗಿಸ್ಬಿಡ್ತೀನಿ ನಿನ್ನ ಅಡಬ್ಬೆನ್ ತಕೊಂಡ್ ಬಂದು. ನೋಡು ಈಗ ನಾನ್ ಏನೇ ಹೇಳಿದ್ರು ನಿಂಗೆ ಅರ್ಥ ಆಗಲ್ಲ, ನಂಬಿಕೆನೂ ಬರಲ್ಲ. ಅದೆಂತದೋ ಇದೆಯಲ್ಲ ಕಡ್ಡಿ ಕರ್ಪೂರ, ಅದಿಟ್ಕೊಂಡು ತೋರಿಸ್ತಿಲ್ಲ ಯಾರ್ ಮುಂದೆ, ಅದು ಕೃಷ್ಣ, ಅವ್ನ್ ಮುಂದೆ ಹೋಗಿ ಕೇಳು, ಹೇಳ್ತಾನೆ ನಾನ್ ಏನು ಅಂತ. ನಮ್ಮ ಅಮ್ಮನ್ ಬಗ್ಗೆನೆ ಮಾತಾಡ್ದೆ ಅಲ್ವಾ, ನಿಂಗೆ ಸತ್ಯ ಏನು ಅಂತ ಗೊತ್ತಾದ್ರೂನು ನನ್ನ ಹತ್ರ ಸಾರಿ ಕೇಳೋದಕ್ಕೆ ನೀನ್ ಬರ್ಬಾರ್ದು ಅಂತ ವಿಕ್ರಮ್ ಹೇಳ್ತಾನೆ. ಏಯ್ ಬರಲ್ಲ ಕಣೋ, ಇವತ್ತಿಗೆ ನಿನ್ ಮುಖ ನೋಡದೆ ಕೊನೆ, ಹೋಗೋ ಇಲ್ಲಿಂದ ಅಂತ ವೇದ ಹೇಳ್ತಾಳೆ. ಹೋಗ್ತೀನಿ, ನಿನ್ ಮುಖ ಮಾತ್ರ ಅಲ್ಲ ನಿಮ್ ಮನೆಯವ್ರ ಮುಖ ಕೂಡ ನಾನ್ ನೋಡಲ್ಲ. ಏ ಕಾಕಿ, ನಿನ್ನ ಅಪ್ಪನ ಬಿಟ್ಟು ಈ ಸಲ ನಿನ್ಗೆ ಅಮಾವಾಸ್ಯೆ ದೀಪಾವಳಿ ಎರಡು ಒಟ್ಟಿಗೆ ತೋರಿಸ್ತೀನಿ ಕಣೋ. ಪಿಂಡ ಇಡೋ ಜಾಗದಲ್ಲಿ ಪೂರಿ ಉಂಡೆ ಇಟ್ಟು ಇಡೀ ಬಂದ ನಗರದಲ್ಲಿ ನಿನ್ನ ತಿಥಿ ಮಾಡಿಸ್ಲಿಲ್ಲ ಅಂದ್ರೆ ನಾನ್ ವಿಕ್ರಮೇ ಅಲ್ಲ ಕಣೋ ಅಂತ ಹೇಳಿ ವಿಕ್ರಮ್ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಕ್ರಮು ಬಾಲ ಮತ್ತೆ ಮುನ್ನ ಹತ್ರ ಬಂದು, ನಾನು ಹೋಗೋ ಟೈಮ್ ನಲ್ಲೇ ರೌಡಿಗಳು ಹೇಗ್ ಅಟ್ಯಾಕ್ ಮಾಡಕ್ ಸಾಧ್ಯ, ಇದೇನಾದ್ರೂ ಪ್ರೀ ಪ್ಲಾನಾ? ಏ ಮುನ್ನ ಬಾರ ಇಲ್ಲಿ ನೋಡ್ ಮುನ್ನ, ನಂಗೆ ಈ ತರ ತಲೆ ಸಾವ್ರಿ ಮಸಾಜ್ ಮಾಡಿ ಎಲ್ಲ ಕೇಳೋದಕ್ಕೆ ಗೊತ್ತಿಲ್ಲ, ಸತ್ಯನ ನೀನಾಗೆ ಹೇಳ್ಬಿಡು, ಫುಲ್ ಪಾರ್ಟಿ ಕೊಡಿಸ್ತೀನಿ ನಿಂಗೆ, ಇಲ್ಲ ಅಂದ್ರೆ ಸತ್ಯನ ನಾನೇ ಕಕ್ಕಿಸ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಯಾವ ಸತ್ಯ ಅಣ್ಣ ಅಂತ ಮುನ್ನ ಕೇಳ್ತಾನೆ. ನನ್ ಮೊಬೈಲು ಕಾರ್ಕಿ ತಕೊಂಡಿದ್ ಯಾರು ಅಂತ ವಿಕ್ರಮ್ ಹೇಳ್ತಾನೆ. ನಂಗ್ ಗೊತ್ತಿಲ್ಲ ಅಣ್ಣ ಅಂತ ಮುನ್ನ ಹೇಳ್ತಾನೆ. ಗೊತ್ತಿಲ್ಲ ಅಂದ್ರೆ ಇಲ್ಲೇ ಇಸ್ಕಿ ಸಾಯಿಸ್ಬಿಡ್ತೀನಿ, ಅದೇಗೋ ನಾನು ಹೋಗೋ ಟೈಮಲ್ಲೇ ರೌಡಿಗಳು ಅಟ್ಯಾಕ್ ಮಾಡ್ತಾರೆ, ನಾನ್ ಹಿಂದೆನೆ ನಿಂತು ನನ್ಗೇನೆ ಮಸ್ಲತ್ ಮಾಡ್ತಾ ಇದ್ದೀರಾ ಅಂತ ವಿಕ್ರಮ್ ಕೇಳ್ತಾನೆ. ಇಲ್ಲ ಅಣ್ಣ, ನಾವೇನು ಮಾಡಿಲ್ಲ ಅಂತ ಮುನ್ನ ಹೇಳ್ತಿರ್ತಾನೆ. ಪಾಪ ಅವ್ನ್ಗೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದೇನಲ್ಲ ಅಣ್ಣ, ನಿಜವಾಗ್ಲೂ ನಮ್ಗೆ ಏನು ಗೊತ್ತಿಲ್ಲ ಅಣ್ಣ ಅಂತ ಬಾಲ ಹೇಳ್ತಾನೆ. ನಾನ್ ನಿನ್ನತ್ರ ಕೇಳದ್ನಾ, ನಿನ್ನತ್ರ ಕೇಳದ್ನೇನೋ, ನನ್ನಿಂದ ಒಂದ್ ಸಂಸಾರ, ಅದು ಪುಟ್ಟ ಸಂಸಾರಕ್ಕೆ ತೊಂದ್ರೆ ಆಗಿದೆ. ಈ ವಿಕ್ರಮ್ ಎದುರುಗಡೆ ನಿಂತ್ಕೊಂಡ್ರೆ ಕ್ರೂರಿಯಾಗಿರ್ತಾನೆ, ಎದುರ್ಕೊಂಡು ನಿಂತವ್ರಿಗಲ್ಲ, ಆದ್ರೂ ಬೇತಾಳಂಗೆ ಸಿಕ್ಕಾಬಟ್ಟೆ ಕೊಬ್ಬು ಕಣೋ ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಆಯ್ತಣ್ಣ, ಇನ್ ಮುಂದೆ ಅವಳ ಸವಾಸನ ನೀನ್ ಬಿಟ್ಬಿಡು ಅಂತ ಬಾಲ ಹೇಳ್ತಾನೆ. ಬಿಟ್ಟಾಕಕ್ ಆಗಲ್ಲ, ಸುಮ್ ಸುಮ್ನೆ ಅವಳ ಮೇಲೆ ಅಪವಾದ ಆಗಿದೆ, ಅದನ್ನ ನಾನು ಸರಿ ಮಾಡ್ತೀನಿ ಆಮೇಲೆ ಅಂತ ವಿಕ್ರಮ್ ಹೇಳ್ತಾನೆ. ಹಂಗಾದ್ರೆ ಸರಿ ಮಾಡಿದ್ಮೇಲೆ ಬಿಟ್ಟಾಕ್ತೀಯಣ್ಣ ಅಂತ ಮುನ್ನ ಕೇಳ್ತಾನೆ. ಅದನ್ನ ನೋಡೋಣ ನೋಡೋಣ ಅಂದ್ರೆ ನೋಡೋಣ ಅಷ್ಟೇ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಸರಿ ಅಮ್ಮ ಆಯ್ತು, ನಾನು ಇಲ್ಲಿಂದ ಹೊರಡ್ತೀನಂತ ವಿಶ್ವ ಹೇಳ್ತಾನೆ. ನಿಮ್ಗೆ thanks ಹೇಳೋದಕ್ಕೆ ನಮ್ಮಲ್ಲಿ ಪದಗಳೇ ಇಲ್ಲ ಅಂತ ಜಯಣ್ಣ ಹೇಳ್ತಾರೆ. ನಂಗೂ ಅಷ್ಟೇ thanks ಕೇಳೋದಕ್ಕೆ ಕಿವಿನಲ್ಲಿ ಜಾಗನೇ ಇಲ್ಲ. ವೇದವ್ರೆ, ನನ್ನನ್ನ ದೂರದವ್ರಂತ ಅನ್ಕೋಬೇಡಿ, ಎಷ್ಟ್ ಸಲ ಹೇಳಿದೀನಿ ನಾನ್ ನಿಮ್ಗೆ, ನಾನ್ ನಿಮ್ಮನೆಯವನೇ ಅಂತ. ನಿಮ್ಗೆ ಏನೇ ಎಮರ್ಜೆನ್ಸಿ ಬಂದ್ರು ತಕ್ಷಣ ನಂಗೆ ಒಂದ್ ಫೋನ್ ಮಾಡಿ, ನಾನ್ ಬರ್ತೀನಿ ಅಂತ ವಿಶ್ವ ಹೇಳ್ತಾನೆ. ಸರಿಯಾದ ಸಮಯಕ್ಕೆ ಬಂದಿದ್ದಕ್ಕೆ ತುಂಬಾನೇ thanks sir ಅಂತ ವೇದ ಹೇಳ್ತಾಳೆ. It's okay ವೇದ ಅವ್ರೆ, ನಾನ್ ಇಲ್ಲಿಂದ ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ವಿಶ್ವ ಈಚೆ ಹೋಗ್ತಾನೆ. ದೇವಕಿ ಕಾರ್ ನೋಡ್ತಾ ಪರವಾಗಿಲ್ಲ ಮನುಷ್ಯ ಚಂದದೊಂದು ಗಾಡಿ ತೆಗ್ದಿದ್ದಾನೆ ಅಂತ ಹೇಳಿ ಕಾರ್ ಒಳಗಡೆ ಎಲ್ಲ ಬಗ್ಗಿ ಬಗ್ಗಿ ನೋಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ವಿಶ್ವ ಬಂದು ಹಲೋ ಹೋಗ್ ಬರ್ಲಾ ಅಂತ ವಿಶ್ವ ಹೇಳ್ತಾನೆ. ಮತ್ತೆ ಬರ್ತೀರಾ ಅಂತ ದೇವಕಿ ಕೇಳ್ತಾಳೆ. ಯಾಕೆ ಬರ್ಬಾರ್ದಾ ಅಂತ ವಿಶ್ವ ಕೇಳ್ತಾನೆ. ಅಲ್ಲ ಥೂ, ನನ್ಗೆ ಮಂಡ್ಯನೇ ಸರಿ ಇಲ್ಲ. ನಮ್ಮ ಮನೆಗೆ ರೌಡಿ ಪರೋಡಿ ಎಲ್ರೂ ಬರ್ತಾರಂತೆ, ಇನ್ನು ನೀವು ಪೊಲೀಸ್, ಯಾವಾಗ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಹೇಗೆ ಬೇಕಾದ್ರೂ ಬರ್ಬಹುದು, ಅಡ್ಡಿನೇ ಇಲ್ಲ ಅಂತ ದೇವಕಿ ಹೇಳ್ತಾರೆ. ಅದು ನಾನು ವೇದ ಅವ್ರ ಜೊತೆ ಜಾಸ್ತಿ ಓಡಾಡ್ತಾ ಇರೋದ್ನ ನೋಡಿದ್ರೆ ನಿಮಗ್ ಸ್ವಲ್ಪ ಉರಿತಾ ಇರ್ಬೇಕನ್ಸುತ್ತಲ್ವಾ ಅಂತ ವಿಶ್ವ ಕೇಳ್ತಾನೆ. ಇಲ್ಲ, ಹಾಗೇನಿಲ್ಲ, ಸುಮ್ಮನೆ ಒಂದು ಮಿಸ್ಅಂಡರ್ಸ್ಟ್ಯಾಂಡ್ ಆಗಿದ್ಯಾ ಅಂತ ಅಂತ ದೇವಕಿ ಹೇಳ್ತಾರೆ. ಸುಳ್ಳು ಹೇಳ್ಬೇಡಿ ಮೇಡಮ್, ಪೊಲೀಸ್ ನಾನು, ಒಬ್ರು ಮುಖ ಒಂದ್ಸಲ ನೋಡಿದ್ರೆ ಅವ್ರೇನು ಹೇಗೆ ಅಂತ ನಂಗ್ ಚೆನ್ನಾಗ್ ಗೊತ್ತಾಗುತ್ತೆ. ಇನ್ನೊಂದ್ಸಲ ಏನಾದ್ರೂ ನನ್ ವೇದ ಬಗ್ಗೆ ಮಾತಾಡಿದ್ರೆ ನನ್ ಸ್ಟೈಲ್ ಅಲ್ಲಿ ಮಾತಾಡ್ಸ್ಬೇಕಾಗತ್ ನಿಮ್ಮನ್ನ. ಯಾರ್ ವೇದ ಹೇಳಿ ಅಂತ ವಿಶ್ವ ಕೇಳ್ತಾನೆ. ಅದೇ ನಿಮ್ದೇ ವೇದ ಅಂತ ದೇವಕಿ ಹೇಳ್ತಾಳೆ. ಹುಷಾರು, ಒಂದೇ ಮನೆಯಲ್ಲಿ ಇದ್ದೀರಾ, ಮನೆಯವ್ರ ತರ ಇರಿ, ಇಲ್ಲಿಂದ ಜಾಗ ಬಿಡಿ ಅಂತೇಳಿ ವಿಶ್ವಾಲಿಂದ ಹೋಗ್ತಾನೆ. ಅಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.